ಕೀಳು ಮೇಲಾಗಬೇಕು, ಮೇಲು ಕೀಳಾಗಬೇಕು, ಕೀಳು ಕೀಳು ಅನ್ನೋರು ಕೀಳು ಜಾತಿ ಆಗಬೇಕು. ನಮಸ್ಕಾರ ವೀಕ್ಷಕರೇ, ಮಂಟೇಸ್ವಾಮಿಗಳ ಕಾಲಜ್ಞಾನ. ಈ ಮಂಟೇಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ನಾವು ಎಷ್ಟೆಷ್ಟೋ ವಿಷಯಗಳನ್ನ ಆಲ್ರೆಡಿ ತಿಳ್ಕೊಂಡಿದೀವಿ. ಅದರಲ್ಲೂ ಗುರುದೇವ್ ಸರ್ ಅವರು ಕೂಡ ಈ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಮಂಟೇಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ. ಅದರಲ್ಲಿರುವಂತ ಉಳಿದ ಪದಗಳ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಅದರಲ್ಲಿ ಕಲಿ ಸಾರಿದ ಸಾಲು, ಇದರಲ್ಲಿ ಮಂಟೇಸ್ವಾಮಿಗಳು ಅಂದ್ರೆ ಹದಿನೈದನೇ ಶತಮಾನದಲ್ಲಿದ್ದಂಥವ್ರು ಸಿದ್ದಪ್ಪ ನೀವು ಬನ್ನಿ ಅಂತ ಈ ಹಾಡುಗಳನ್ನ ನಾವು ಕೇಳಿರ್ತೀವಿ. ಅವರು ಕೂತ್ಕೊಂಡು ಅವರ ಮಗನಿಗೆ ಇಲ್ಲ ಮಾಚಯ್ಯನವ್ರಿಗೆ ಯಾರೋ ಒಬ್ರಿಗೆ ಈ ವಿಷಯಗಳನ್ನ ತಿಳಿಸ್ಕೊಂಡು ಹೋದ್ರು. ಕಲಿ ಸಾರಿದ ಸಾಲು, ಕಲಿಯ ಅವತಾರ ಅಂದ್ರೆ ಕಲಿಯುಗದ ಕೊನೆ ಅನ್ನೋದು ಆಗುವಾಗ ಯಾವ ರೀತಿ ಇರುತ್ತೆ ಜಗತ್ತು, ಇದರ ಮುನ್ಸೂಚನೆಗಳು ಯಾವ ತರ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಂಡು ಹೋಗಿದ್ದಾರೆ. ಅದ್ರಲ್ಲೂ ಕಲಿಯುಗ ಮುಗ್ದೋಗಿದೆ ಅಂತ ನೀವೇ ಹೇಳ್ತೀರಾ, ಕಲಿಯುಗದ ಬಗ್ಗೆ ನೀವೇ ಮಾತಾಡ್ತೀರಾ ಅಂತ ಕೆಲವರು ಪ್ರಶ್ನೆ ಮಾಡೋರು ಇರ್ತೀರಲ್ಲ. ಕಲಿಯುಗ ಮುಗ್ದೋಗಿದೆ ಹೌದು ಅಂತ ಎಷ್ಟೆಷ್ಟೋ ಪುರಾಣಗಳಲ್ಲಿ ನಮಗ್ ಗೊತ್ತಾಗ್ತಾ ಇರೋದು. ಇನ್ನ ಸೈಂಟಿಸ್ಟ್ಗಳ ಪ್ರಕಾರ, ಇನ್ನ ಬೇರೆ ಬೇರೆ ಜ್ಞಾನಿಗಳ ಪ್ರಕಾರ ತಿಳ್ಕೊಂಡಿರೋ ಪ್ರಕಾರ, ಅಧ್ಯಯನದ ಪ್ರಕಾರ ಹೌದು ಕಲಿಯುಗ ಮುಗ್ದೋಗಿದೆ. ಇನ್ನ ಸ್ವಲ್ಪ ಜನ ಹೇಳ್ತಾರಲ್ಲ, ಇಲ್ಲ ಕಲಿಯುಗ ಇನ್ನ ಬೇಜಾನಿದೆ, ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಏನೋ ಇತ್ತು ಕಲಿಯುಗ, ಅದ್ರಲ್ಲಿ ಬರೀ ಐದ್ ಸಾವಿರ ವರ್ಷ ಆಗಿದೆ, ಇನ್ನ ತುಂಬಾ ವರ್ಷ ಇದೆಯಲ್ಲ ಅಂತ ಹೇಳೋರು ಇದಾರಲ್ವಾ. ಇದ್ರ ಅರ್ಥ ಏನು ಅಂದ್ರೆ ಅಧರ್ಮದ ಕಲಿಯುಗ ಮುಗಿದೋಗಿದೆ, ಇನ್ನ ಧರ್ಮದ ಕಲಿಯುಗ, ಸತ್ಯವಾದ ಕಲಿಯುಗ ಇನ್ನ ಪೆಂಡಿಂಗ್ ಇದೆ ಅಂತಾನು ಕೆಲವೊಬ್ರು ಅವರ ಅರ್ಥಗಳು ಮಾಡ್ಕೊಂಡಿರೋ ಪ್ರಕಾರ ಹೇಳ್ತಾ ಹೋಗ್ತಾರೆ. ಅದನ್ನೇ ಹೇಳಿದ್ದು, ಎಲ್ಲಾನು ನಿಜನೂ ಅಲ್ಲ, ಎಲ್ಲಾನು ಸುಳ್ಳು ಅಲ್ಲ, ಒಂದೊಂದಕ್ಕೆ ಒಂದೊಂದು ಅರ್ಥ ಇರುತ್ತೆ. ಒಬ್ಬೊಬ್ರು ಒಂದೊಂದು ಓದಿರ್ತಾರೆ, ಒಂದೊಂದು ತಿಳ್ಕೊಂಡಿರ್ತಾರೆ, ಎಲ್ಲರೂ ಎಲ್ಲಾನು ತಿಳ್ಕೊಳ್ಳೋದಕ್ಕಾಗೋದಿಲ್ಲ ಬಿಡಿ. ಅಂಥದ್ರ ಲೈನಲ್ಲಿ ನಾವು ಹೋಗೋದಾದ್ರೆ ಈಗ ಮಂಟೇಸ್ವಾಮಿಗಳ ಕಾಲಜ್ಞಾನದಲ್ಲಿ ಅವರು ಮಾಚಯ್ಯನವರಿಗೆ ತಿಳಿಸಿರುವಂತ ಪದಗಳನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಳ್ಳೋ ಅಂತ ಕೆಲಸ ಮಾಡ್ತೀನಿ. ಈ ಪದಗಳನ್ನ ನಾವು ಆಲ್ರೆಡಿ ಒಂದ್ಸಲ ಕೇಳಿರ್ತೀವಿ ಅನನ್ಯ ಭಟ್ ಅವರ ಹಾಡುಗಳಲ್ಲಿ. ಊರು ಕಾಡಾಗಬೇಕು, ಕಾಡು ಊರಾಗಬೇಕು ಅನ್ನೋ ಪದಗಳನ್ನ ಹೇಳ್ಕೊಂಡು ಹೋಗಿದ್ದಾರೆ. ಅಂದ್ರೆ ಊರುಗಳೆಲ್ಲ ಕಾಡಾಗಿ ಬದಲಾಗ್ತವೆ, ಕಾಡುಗಳು ಊರಾಗಿ ಬದಲಾಗ್ತವೆ. ಈಗ ಆಲ್ರೆಡಿ ನೋಡ್ತಾ ಇದೀವಿ ಎಷ್ಟೆಷ್ಟೋ ಕಾಡುಗಳು ಊರಾಗಿ ಬದಲಾಗಿ ಹೋಗಿದ್ದಾವೆ. ಇನ್ನ ಕಾಡು ಊರುಗಳಾಗ್ತವೆ, ಹೌದು ಆಗಿದಾವೆ. ಇನ್ನ ಊರು ಕಾಡುಗಳಾಗ್ತವೆ. ಅಂದ್ರೆ ಊರಲ್ಲಿ ಕಾಡುಗಳಾಗ್ತವೆ ಅಂದ್ರೆ ಎಷ್ಟೆಷ್ಟೋ ಊರುಗಳು ಪ್ರಾಣಿಗಳಿಂದ ತುಂಬೋಗ್ತಾ ಇದಾವೆ. ಕಾಡು ಪ್ರಾಣಿಗಳು ಊರಿಗೆ ಬರ್ತಾ ಇರೋದ್ರಿಂದ ಅವುಗಳಿಗೆ ಅದೇ ಕಾಡಾಗಿ ಬದಲಾಗಿದೆ. ಕಾಡುಗಳೆಲ್ಲ ನಾವು ಆವರಿಸ್ಕೊಳ್ತಾ ಇರೋದ್ರಿಂದ ಕಾಡು ಪ್ರಾಣಿಗಳು ಈಗ ಸಿಟಿ ಕಡೆ ಬರ್ತಾ ಇದಾವೆ. ಅದನ್ನ ನಾವು ನೋಡ್ತಾನೆ ಇದೀವಿ. ಅಂತದ್ರ ಬಗ್ಗೆ ಇವರು ತಿಳಿಸಿದ್ದಾರೆ. ಅತ್ತೆ ಸೊಸೆಯಾಗಬೇಕು, ಗರ್ತಿ ಗೌಡೆಯಾಗಬೇಕು. ಅಂದ್ರೆ ಗರ್ತಿಯರು ಗೌಡ್ರಾಗ್ತಾರೆ, ಅತ್ತೆ ಸೊಸೆ ಆಗ್ತಾರೆ. ಅಂದ್ರೆ ಮೊದಲು ಸೊಸೆಯರ ಮಾತುಗಳ ಮೊದಲು ಯಾವ ತರ ಇತ್ತು, ಅತ್ತೆ ಮಾತನ್ನ ಸೊಸೆದಿರು ಕೇಳ್ತಾ ಇದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಯಾವ ತರ ಇದೆ, ಸೊಸೆ ಮಾತನ್ನ ಅತ್ತೆದಿರು ಕೇಳುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದನ್ನೇ ಇಲ್ಲಿ ಹೇಳ್ತಾರೆ, ಅತ್ತೆ ಸೊಸೆಯಾಗಬೇಕು, ಗರ್ತಿ ಗೌಡ ಆಗಬೇಕು ಅಂತ ತಿಳಿಸ್ತಾರೆ.
ಕುಲಕುಂಟ್ಯಾದ ಒಳಗೆ ನ್ಯಾಯ ಪಂಚಾಯಿತಿ ಒಳಗ ಈ ಮುಟ್ಟ ಗೌಡಿ ಮಕ್ಕಳ ಮಾತೇ ಮುಂದಾಗಬೇಕು, ನಡೆಯಬೇಕು ಅಂತ ತಿಳಿಸ್ತಾರೆ. ಅಂದ್ರೆ ಮುಂದೆ ನ್ಯಾಯ ಪಂಚಾಯಿತಿ ಬೇರೆ ಬೇರೆ ಜಾಗದಲ್ಲೆಲ್ಲ ಇಂಥ ವಿಷಯಗಳಲ್ಲಿ ಇವರು ಕುತ್ಕೊಂಡು ಅವ್ರು ಹೇಳಿದ್ದೇ ನಡಿಬೇಕು ಅಂತ ನ್ಯಾಯ ತೀರ್ಮಾನ ನಡೆಸುವಂತ ಕಾಲ ಬರುತ್ತೆ ಅಂತ ಇವರು ಸಿದ್ದಯ್ಯ ಸ್ವಾಮಿ ಬನ್ನಿ ಅಂತ ಸುಮಾರು ನಾನೂರ ಐನೂರು ವರ್ಷಗಳ ಮುಂಚೆ ಬರ್ದಿರುವಂತದ್ದೇ. ಕೆಲವೊಂದು ಆಡ್ ಆನ್ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇದು ನಿಜಾನ ಅಂತ ಪ್ರಶ್ನೆ ಮಾಡೋರು ಇರ್ತೀರಲ್ಲ, ಸ್ವಲ್ಪ ವೇರಿಯೇಷನ್ ಇರ್ಬೋದು ಅನ್ಕೊಳ್ಳಿ, ಒಂದು ಏಯ್ಟಿ ಪರ್ಸೆಂಟ್ ನಿಜ ಇರ್ಬೋದು, ಇನ್ನು ಉಳಿದಿದ್ದು ಸ್ವಲ್ಪ ಡೌಟ್ಫುಲ್ ಆಗಿ ಉಳ್ಕೊಳ್ಳುತ್ತೆ. ನಿತ್ಯ ಬುಗುಡಿ ಮುಟ್ಟಸಾಡಿ ಮಕ್ಕಳ ಜಾತೆ ಮುಂದೆ ನಡೆಯಬೇಕು, ಸತ್ಯವಂತರ ಮಾತು ಹಿಂದಾಗಿರಬೇಕು. ಅಂದ್ರೆ ಸತ್ಯವಂತರ ಮಾತನ್ನ ಯಾರೂ ಕೇಳೋದಿಲ್ಲ, ಸತ್ಯ ಅನ್ನೋದು ಯಾರಿಗೂ ಬೇಕಾಗಿಲ್ಲ. ನಿತ್ಯ ಬುಗುಡಿ ಮುಟ್ಟಸಾಡಿ ಮಕ್ಕಳ ಮಾತೇ ಮುಂದೆ ನಡೆಯಬೇಕು. ಅಂದ್ರೆ ಈಗ ನೋಡ್ತಾ ಇದೀವಲ್ಲ, ಟಿವಿಗಳಲ್ಲಾಗ್ಬೋದು, ಮೀಡಿಯಾಗಳಾಗ್ಬೋದು, ಬೊಗಳೆ ಮಾತುಗಳು, ಟೈಮ್ ಪಾಸ್ ಮಾತುಗಳು ಅಂಥದ್ದೇ ಜಾಸ್ತಿ ನಡೀತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅಂತಾನು ತಿಳಿಸಿದ್ದಾರೆ. ಸೇರು ಪಾವು ಹೋಗಬೇಕು. ಸೇರು ಪಾವು ಮೊದಲು ಹಿಂದಿನ ಕಾಲದಲ್ಲಿ ಅಳಿತಾ ಇದ್ರು, ಯಾವ್ದನ್ನ ನಾವು ಈಗ ಬಳಸುವೆಲ್ಲ ರಾಗಿ ಅಕ್ಕಿ ಇದನ್ನೆಲ್ಲ ಸೇರು ಪಾವುಗಳಲ್ಲಿ ಅಳಿತಾ ಇದ್ರು, ಅಂಥದ್ದು ಹೊರಟೋಗ್ಬೇಕು. ಕೆನೆ ಒಟ್ಟು ಬರಬೇಕು ಅಂತ ಹೇಳ್ತಾರೆ. ಇದ್ರ ಅರ್ಥ ಅಷ್ಟೊಂದು ನನಗೂ ಗೊತ್ತಾಗ್ಲಿಲ್ಲ. ಭತ್ತ ರಾಗಿ ಧಾನ್ಯವ ಒಂದು ದಿನ ಒಪ್ಪತ್ತು ತಕ್ಕಡಲಿ ತೂಕ ಮಾಡಿ ಬ್ಯಾಗ್ ಒಳಗೆ ಹಾಕೊಂಡು ನಾಳೆ ಕಲಿಯುಗದಲ್ಲಿ ಬೀದಿ ಬೀದಿಯೊಳಗೆ ಬೇಗ ಮಾಡಬೇಕು. ಅಂದ್ರೆ ಮೊದಲು ಅಳಿತಾ ಇದ್ರಲ್ಲ ಆ ಪದ್ಧತಿಗಳೆಲ್ಲ ಹೋಗಿ ಈಗೇನಾಗುತ್ತೆ, ಎಲ್ಲಾನು ತಕ್ಕಡಿನಲ್ಲಿ ಅಳತೆ ಮಾಡೋ ಕಾಲ, ಬೀದಿ ಬೀದಿನಲ್ಲಿ. ಈಗ ನೋಡ್ತಾ ಇದೀವಲ್ಲ, ರಸ್ತೆ ರಸ್ತೆನಲ್ಲಿ ಅಂಗಡಿಗಳಿದಾವೆ. ಆ ಅಂಗಡಿಗಳಲ್ಲಿ ಈ ರೀತಿ ಬೀದಿ ಬೀದಿಯಲ್ಲಿ ತಕ್ಕಡಿನಲ್ಲಿ ಭತ್ತ ರಾಗಿನ ಅಳತೆ ಮಾಡೋ ಕಾಲ ಬರುತ್ತೆ. ಹೌದು, ಅದು ಬಂದ್ಬಿಟ್ಟಿದೆ, ಆವಾಗಿಂದ ನಡೀತಾನೆ ಇದೆ. ಇನ್ನ ಮೂಡಲಾಗ ಆ ರೋಗ, ಪಡವಲಕ್ಕ ರೋಗ, ತಂಕಣಕ್ಕ ಐಭೋಗ, ಬಡಲ ರಾಜ್ಯಕ್ಕೆ ಬಡತನ ಅಂದರಂತ ಸಿದ್ದಯ್ಯ ಸ್ವಾಮಿ ಬನ್ನಿ. ಮೂಡಲ ಅಂದ್ರೆ ಪೂರ್ವದಲ್ಲಿ ಆ ರೋಗ, ಬೇರೆ ಬೇರೆ ರೀತಿ ಹೊಸ ರೋಗಗಳು ಉಟ್ಕೊಳ್ತವೆ. ಪಡವಲಾಗೆಲ್ಲ ರೋಗ ಅಂದ್ರೆ ಪಶ್ಚಿಮಕ್ಕೂ ರೋಗ ಹರಡ್ತಾ ಹೋಗ್ತವೆ. ತೆಂಕಣದಲ್ಲಿ ಐಭೋಗ ಅಂದ್ರೆ ನಮ್ಮ ದಕ್ಷಿಣ, ದಕ್ಷಿಣದಲ್ಲಿ ಸ್ವಲ್ಪ ಖುಷಿಯಾಗಿರುತ್ತೆ ಅಂತ ಯಾವುದೇ ರೀತಿ ಕಾಯಿಲೆಗಳಾಗ್ಬೋದು, ರೋಗಗಳಾಗ್ಬೋದು, ಕಷ್ಟಗಳಾಗ್ಬೋದು, ನಷ್ಟಗಳಾಗ್ಬೋದು ಸಂಭವಿಸೋದು ಕಡಿಮೆ. ಅದಕ್ಕೆ ದಕ್ಷಿಣ ಸೇಫು ಅಂತಾನೆ ಎಲ್ಲರೂ ಹೇಳೋದು. ಇನ್ನ ಬಡಲ ರಾಜ್ಯಕ್ಕೆ ಬಡತನ ಅಂದರಂತ, ಬಡಗಣ ಅಂದ್ರೆ ಉತ್ತರ, ಅಲ್ಲಿ ಬಡತನ ಕಾಡುತ್ತೆ ಅಂತಾನೆ ಹೇಳ್ತಾ ಇದಾರೆ. ಈಗ ಉತ್ತರ ಭಾರತದಲ್ಲಾಗ್ಬೋದು, ಇನ್ನ ನಮ್ಮ ದೇಶದಿಂದ ಉತ್ತರಕ್ಕಿರುವಂತ ದೇಶಗಳಲ್ಲಾಗ್ಬೋದು ಸ್ವಲ್ಪ ಬಡತನ ಅನ್ನೋದು ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯುದ್ಧಗಳು ನೋಡ್ತಾ ಇದೀವಿ, ಇದರಿಂದ ಆಗಿರ್ಬೋದು. ಇನ್ನ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದನೂ ನಾರ್ತ್ ಇಂಡಿಯಾದಲ್ಲಿ ಸ್ವಲ್ಪ ಬಡತನ ಅನ್ನೋದಿದೆ. ಇನ್ನ ಸೌತ್ ಕಡೆ ಲೆಕ್ಕ ಹಾಕೊಂಡು ಕಂಪೇರ್ ಮಾಡೋದಾದ್ರೆ ನಾರ್ತ್ ಅಲ್ಲಿ ಸ್ವಲ್ಪ ಬಡತನ ಇದೆ. ಅದ್ರ ಬಗ್ಗೆ ಇವರು ಐನೂರು ವರ್ಷಗಳ ಮುಂಚೆನೆ ತಿಳಿಸಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಉತ್ತರ ಭಾರತ ಬಡತನದಿಂದ ಕಾಡುತ್ತೆ, ಪಶ್ಚಿಮದಲ್ಲಿ ರೋಗಗಳು ಕಾಡುತ್ತೆ, ಪೂರ್ವದಿಂದ ರೋಗ ಹರಡೋದಕ್ಕೆ ಶುರುವಾಗತ್ತೆ, ದಕ್ಷಿಣದವ್ರು ಮಾತ್ರ ಭೋಗ ಅನುಭವಿಸ್ತಾ ಇರ್ತಾರೆ ಅಂತ ತಿಳಿಸಿದ್ದಾರೆ. ಅಂದ್ರೆ ಎಂತೆಂತ ಮಾತುಗಳು. ಬಾಲಚುಕ್ಕಿ ಮೂಡಿ ನಾಳ ಕಲಿಯುಗದಲ್ಲಿ ಬಾಳ ರೋಗ ಹರಡಬೇಕು. ಆಕಾಶದಲ್ಲಿ ಒಂದು ಚುಕ್ಕಿ ಬರುತ್ತೆ, ಬಾನಿನಲ್ಲಿ ಚುಕ್ಕಿಗಳು ಕಾಣಿಸ್ಕೊಳ್ಳುತ್ತೆ, ಹೊಸ ಹೊಸ ಚುಕ್ಕಿಗಳು ಇರ್ಬೇಕು. ಅಂತ ಚುಕ್ಕಿಗಳು ಕಾಣಿಸ್ಕೊಂಡಾಗ ಬಹಳ ರೋಗಗಳು ಹರಡೋದಕ್ಕೆ ಶುರು ಆಗುತ್ತೆ ಭೂಮಿ ಮೇಲೆ ಅಂತಾನೂ ತಿಳಿಸ್ತಾರೆ. ಈಗ ಹೊಸ ಹೊಸದಾಗಿ ಮೊನ್ಮೊನ್ನೆ ಕೂಡ ಜನ ಎಲ್ಲ ಆಕಾಶದಲ್ಲಿ ಚುಕ್ಕಿ ಕಾಣಿಸ್ತು ಚುಕ್ಕಿ ಕಾಣಿಸ್ತು ಗ್ರಹ ಕಾಣಿಸ್ತು ಅಂತ ಎಲ್ಲ ಹೇಳ್ತಾ ಇದಾರಲ್ಲ, ಇದ್ರ ಬಗ್ಗೆ ಬರ್ದಿರ್ಬೋದು, ಇಲ್ಲ ಬೇರೆ ಹೊಸದಾಗಿ ಕಾಣಿಸ್ಕೊಳ್ಳುವಂತ ಯಾವ್ದಾದ್ರೂ ಬೇರೆ ಚುಕ್ಕಿ ಬಗ್ಗೆನೂ ಬರ್ದಿರ್ಬೋದು. ಧೂಮಕೇತು ಮೂಡಿ ಭೂಮಿಗೆ ಕೇಡಾಗಬೇಕು, ನಾಳ ಕಲಿಯುಗದಲ್ಲಿ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಲಿಯುಗದ ಅಂತ್ಯ ಅನ್ನೋದು ಅವಾಗಲೇ ಅನ್ಕೊಳ್ಳಿ. ಅವ್ರು ಹೇಳ್ತಾ ಇರೋದು ಆಕಾಶದಲ್ಲಿ ಧೂಮಕೇತು ಅನ್ನೋದು ಒಂದು ಕಾಣಿಸ್ಕೋಬೇಕು. ಇದು ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇರ್ಬೇಕು, ಆ ಟೈಮ್ಗೆ ಧೂಮಕೇತು ಒಂದು ಆಕಾಶದಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳಿಸಿರೋದು. ಇನ್ನ ಅತ್ತ ಅಳಿಯ ಕಂದ ಒಂದಾಗಿ ಕೂಡಾಡಬೇಕು ಅಂದ್ರೆ ಈ ಮಾತುಗಳನ್ನ ಅನನ್ಯ ಭಟ್ ಅವ್ರ ಸಾಲುಗಳಲ್ಲಿ ನಾವು ತುಂಬಾನೇ ಕೇಳಿರ್ತೀವಿ. ಅವ್ರ ಹಾಡುಗಳಂತೂ ತುಂಬಾನೇ ಫೇಮಸ್ ಆಗೋಗಿದೆ ಬಿಡಿ. ಅತ್ತೆ ಅಳಿಯ ಒಟ್ಟಿಗೆ ಸಂಸಾರ ಮಾಡುವಂತ ಕಾಲ ಬರುತ್ತೆ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು ಬಿಡಿ. ಇನ್ನ ಅಣ್ಣನ ಹೆಂಡತಿಯ ಮೇಲೆ ತಮ್ಮನ ಕಣ್ಣಾಕಬೇಕು. ನೋಡಿ ಎಂತೆಂತದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ. ಅಮ್ಮನಂತವ್ರ ಮೇಲೆ ಕಣ್ಣಾಕುವಂತ ಕಾಲ ಬರುತ್ತೆ. ಅಪ್ಪ ಮಗನಾಗ ನಾಳ ಒಬ್ಳ ಹೆಂಡತಿ ಆಗಬೇಕು, ಅಪ್ಪ ಮಗನಿಗೆ ಒಬ್ಳೇ ಹೆಂಡತಿ ಆಗ್ತಾಳೆ ಅಂತ ಕಾಲ ಬರುತ್ತೆ. ಹೌದು, ಈಗ ಅಂತ ಕಾಲ ಬಂದಿದೆ, ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಹೊಳೆ ನೀರಿಗೆ ಕಂದ ಹೋರಾಟವಾಗಬೇಕು, ಹೊಳೆ ನೀರಿಗೋಸ್ಕರ ಹೋರಾಟ ಅದು ನಡೀತಾನೆ ಇದೆ. ಈಗ ನಾವೇ ಕಾವೇರಿದೆ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಸುಮಾರು ನಲವತ್ತೈವತ್ತು ವರ್ಷದಿಂದ ಹೋರಾಟಗಳು ನಡೀತಾನೆ ಇದಾವಲ್ಲ, ಇದನ್ನೇ ಅವರು ಹೇಳಿರೋದು. ಹೊಳೆ ನೀರಿಗೆ ಹೋರಾಟ ಆಗುತ್ತೆ ಅಂತ ನಾನೂರು ವರ್ಷ ಮುಂಚೆ ಅವ್ರಿಗೆ ಯಾವ ಗೊತ್ತಿತ್ತು, ಡ್ಯಾಮ್ ಕಟ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತ? ಒಟ್ನಲ್ಲಿ ಹೊಳೆ ನೀರು ಹೋರಾಟ ಆಗುತ್ತೆ ಅನ್ನೋದು ಮಾತ್ರ ಹೇಳಿದ್ದಾರೆ ಅಂದ್ರೆ ನಮ್ಗೆ ಅರ್ಥ ಮಾಡ್ಕೋಬೇಕು ಎಂತೆಂಥದನ್ನ ಅವರು ಅವ್ರ ಮಾತುಗಳಲ್ಲಿ ತಿಳಿಸಿದ್ದಾರೆ. ಕೆರಕ್ಕ ನೀರೊಂದಕ್ಕ ಕಿತ್ತಾಟವಾಗಬೇಕು, ಕೆರೆ ನೀರಿಗೆ ಕಿತ್ತಾಟವಾಗಬೇಕು. ನಮ್ಮದಲ್ಲೂ ನಡೆದೋಗಿದೆ ಬಿಡಿ ಕೆರೆ ನೀರಿಗೆ ಕಿತ್ತಾಟ ಅನ್ನೋದು. ಇನ್ನ ಬಾವಿ ನೀರೊಂದಕ್ಕ ಬ್ಯಾಗಾಟ ಆಗ್ಬೇಕು, ಏರಡ್ಡ ಹೊರಬೇಕು, ಬಂದ್ ಒಂದು ಬಿಂದಿಗೆ ನೀರಿಗೆ ಒಂದಾಣ ಆಗಬೇಕು. ಅಂದ್ರೆ ಬಾವಿ ನೀರು ಬ್ಯಾಗಲ್ಲಿ ತುಂಬಿಕೊಂಡು ಹೋಗುವಂತ ಕಾಲ ಬರುತ್ತೆ. ಏರಿ ಹಾಕಿ ನೀರನ್ನು ತೆಗಿಬೇಕಾಗತ್ತೆ, ಒಂದು ಬಿಂದಿಗೆ ನೀರಿಗೆ ಒಂದಾಣೆ ಆಗುತ್ತೆ ಅಂತ ತಿಳಿಸ್ತಾರೆ. ಹೌದು, ಈಗ ಆಗ ನೀರಿಗೆ ಬೆಲೆ ಇರ್ಲಿಲ್ಲ ಬಿಡಿ ಅಷ್ಟೊಂದು, ಎಲ್ಲೋದ್ರೂ ಫ್ರೀಯಾಗಿ ಸಿಗ್ತಾ ಇತ್ತು. ಈಗ ನೀರಿಗೆ ಬೆಲೆ ಬರೋ ಕಾಲ ಬರುತ್ತೆ ಅಂತಾನೂ ತಿಳಿಸಿದ್ದಾರೆ. ಗಂಡ ಸತ್ತ ಮುಂಡೆ ಹನ್ನೊಂದು ವರ್ಷ ರಾಜ್ಯವನ್ನಾಳಬೇಕು. ಈ ಪದಗಳ ಅರ್ಥವನ್ನು ತಿಳ್ಕೊಳ್ಳಿ. ಗಂಡ ಸತ್ತ ಮುಂಡ ಹನ್ನೊಂದು ವರ್ಷ ರಾಜ್ಯನ ಆಳ್ತಾರೆ ಅಂತಾನೂ ತಿಳಿಸಿದ್ದಾರೆ. ಇದು ಯಾರ ಬಗ್ಗೆ ತಿಳಿಸಿದಾರೋ ಅದು ನಾವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಮುಂದೆ ನಡೆದಿರೋದ, ಹಿಂದೆ ನಡೆಯೋದ, ಆ ಅವ್ರು ಬರ್ದಾಗ ಒಂದ್ ನಾನೂರು ವರ್ಷಗಳ ಮುಂಚೆ ಈ ತರ ನಡೆಯುತ್ತೆ ಅಂತ ತಿಳಿಸಿದಾರಲ್ಲ, ಅದ್ರ ಬಗ್ಗೆ ನಾವು ನೋಡ್ತಾ ಇದೀವಿ. ಗಂಡು ಅನ್ನೋ ಜಾತಿ ದಂಡ್ಗ ಹೋಗ್ಬೇಕು ಅಂದ್ರೆ ಗಂಡಿಗೆ ವ್ಯಾಲ್ಯೂ ಅನ್ನೋದು ಕಡಿಮೆ ಆಗುತ್ತೆ ಅನ್ನೋದು ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಇರೋದ್ರಿಂದ ವರ್ಡ್ಸ್ ಗಳಲ್ಲಿ ಸ್ವಲ್ಪ ವೇರಿಯೇಷನ್ ನನಗೆ ಅರ್ಥ ಆಗಿರೋ ಮಟ್ಟಿಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ವೇರಿಯೇಷನ್ ಇದ್ರೆ ದಯವಿಟ್ಟು ಕ್ಷಮಿಸಿ. ಇನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾರೆ, ಕೀಳು ಮೇಲಾಗಬೇಕು, ಮೇಲು ಕೀಳಾಗಬೇಕು, ಕೀಳು ಕೀಳು ಅನ್ನೋರು ಕೀಳು ಜಾತಿ ಆಗಬೇಕು. ಅಂದ್ರೆ ಕೀಳು ಮೇಲು ಅನ್ನೋದು ಆಗಿನ ಕಾಲಕ್ಕಿತ್ತು, ಈಗಲೂ ಕೆಲವೊಂದ್ ಕಡೆ ಫಾಲೋ ಮಾಡ್ತಾ ಇದ್ದಾರೆ, ಅಂತದ್ದು ನಡೆಯುತ್ತೆ. ಮೇಲು ಕೀಳು ಜಾತಿ ಅನ್ನೋದು ಹೊರಟೋಗುತ್ತೆ. ಯಾರು ಕೀಳು ಕೀಳು ಅಂತ ಇರ್ತಾರೋ ಅಂತವರ ಜಾತಿನೇ ಕೀಳಾಗುತ್ತೆ, ಅವರು ಬೇರೆಯವರ ಕೆಳಗಡೆ.
ಕೆಲಸ ಮಾಡೋ ಕಾಲ ಬರುತ್ತೆ. ಅಂದ್ರೆ ಯಾರನ್ನ ಕೀಳಾಗಿ ಕಾಣ್ತಾ ಇದ್ರು ಅವ್ರ ಅಂಡರ್ನಲ್ಲಿ ಬದುಕುವಂತ ಕಾಲ ಬರುತ್ತೆ. ಗುಡ್ಡು ಗುಡ್ಡುಗಳೆಲ್ಲ ಗುದ್ದಾಟವಾಗಬೇಕು, ದಾಸ ದಾಸಗಳೆಲ್ಲ ದೇಶಾಂತರ ಹೋಗಬೇಕು. ಇಲ್ಲಿ ಗುಡ್ಡ ಗುಡ್ಡಗಳ ಮಧ್ಯೆ ಗುದ್ದಾಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವ ಗುಡ್ಡಗಳು ಅಂತ ನನ್ಗೆ ಅಷ್ಟೊಂದು ಅರ್ಥ ಆಗಿಲ್ಲ. ಇಲ್ಲ ಈ ಭೂಮಿ ಭೂಕಂಪ, ಈ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಬಗ್ಗೆ ಏನಾದ್ರು ತಿಳಿಸಿದಾರೋ ಏನೋ, ಇದ್ರೂ ಇರ್ಬೋದು. ಇನ್ನ ದಾಸ ದಾಸಗಳೆಲ್ಲ ದೇಶಾಂತರ ಹೋಗ್ಬೇಕು, ದಾಸರುಗಳು ದೇಶಾಂತರ ಹೋಗೋ ಕಾಲ ಬರುತ್ತೆ. ಜೋಗ್ ಜೋಗಳೆಲ್ಲ ಗೋಜಾಟ ಆಗ್ಬೇಕು. ಕೆಲವೊಂದು ಪದಗಳನ್ನ ಈಗ ಸದ್ಯಕ್ಕೆ ಈ ಭಾಷೆಗೆ ಬದಲಾವಣೆ ಮಾಡುವಾಗ ಬದಲಾವಣೆಗಳು ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿರುತ್ತೆ, ಇನ್ಕ್ಲೂಡ್ ಆಗಿರ್ಬೋದು. ದಯವಿಟ್ಟು ಅಂಥದ್ದನ್ನ ನಿಮ್ಮ ಭಾಷೆನಲ್ಲಿರೋದ್ರಿಂದ, ನಾರ್ತ್ ಕರ್ನಾಟಕ ಭಾಷೆನಲ್ಲಿ ಇರೋದ್ರಿಂದ ಅಂಥವ್ರು ತಪ್ಪಾಗಿ ಹೇಳಿದ್ರೆ ನಾನೇನಾದ್ರು ದಯವಿಟ್ಟು ಕ್ಷಮಿಸಿ. ಇನ್ನ ಕಾವಿ ಒದ್ದವರೆಲ್ಲ ಕಳ್ಳರಾಗಿ ತಿರುಗಬೇಕು. ಕಾವಿ ಯಾರು ಹಾಕೊಂಡಿರ್ತಾರೆ ಅವರೆಲ್ಲ ಕಳ್ಳರಾಗಿ ತಿರುಗುವಂತ ಕಾಲ ಬರುತ್ತೆ. ನಾಳೆ ಕಲಿಯುಗದಲ್ಲಿ ಲಿಂಗಾಯತನ ಸರ್ಕಾರ ನಡೆಯುತ್ತೆ, ಗಂಗಾಡ್ಕರನ ಅಧಿಕಾರ. ನಾಳ ಮುಟ್ಟಗೋಡಿ ಮಗನಿಗ ರಾಜ ಪಟ್ಟಾಗಬೇಕು, ಪತಿವ್ರತ ಮಕ್ಕಳು ನಾಳ ಪಾಪ ಹಿಡಿದು ಹೋಗಬೇಕು. ಇಲ್ಲಿ ಪತಿವ್ರತೆ ಅಂತ ಏನಾದ್ರು ತಿಳ್ಸಕ್ ಹೋಗಿದಾರೋ ಏನೋ. ಲಿಂಗಾಯತರ ಸರ್ಕಾರ ಅನ್ನೋದು ಮುಂದೆ ನಡೆಯುತ್ತೆ. ಗಂಗಾಡ್ಕರ್ ಅವರು ಅಧಿಕಾರ ಸ್ವೀಕರಿಸ್ತಾರೆ, ಮುಟ್ಟಾಳರ ಮಕ್ಕಳು ಪಟ್ಟಣ ಸ್ವೀಕರಿಸ್ತಾರೆ, ರಾಜರಾಗ್ತಾರೆ. ಇನ್ನ ಪತಿವ್ರತೆ ಮಕ್ಕಳು ಪಾಪ ಹಿಡಿದು ಹೋಗ್ಬೇಕು. ಒಳ್ಳೆ ವಿಷಯಗಳು ಇಲ್ಲ, ಪತಿವ್ರತೆ ಅಂತನಾದ್ರೂ ಇಟ್ಕೊಳ್ಳಿ, ಪಾತುವ್ರತ ಅಂತ ಬರ್ದಿದ್ದಾರೆ. ಅಂದ್ರೆ ಒಳ್ಳೆಯವರು, ಬುದ್ಧಿ ಜ್ಞಾನ ಇರುವಂತವರ ಮಕ್ಕಳು ಪಾಪ ಹಿಡಿದು ಹೋಗುವಂತ ಕಾಲ ಬರೋದ್ರ ಬಗ್ಗೆ ಇವ್ರು ಬರ್ದಿರ್ಬೋದು. ಒಟ್ನಲ್ಲಿ ಇದೆಲ್ಲ ಯಾವಾಗ ನಡೆಯುತ್ತೆ ಅಂತ ಸಂದರ್ಭದಲ್ಲಿ ಕಲಿಯುಗ ಮುಗಿದೋಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೂ ಹೇಳಿದ್ದಾರೆ.